ಇದು ಪೊಸಿಷನ್.
ಹಾಂ
ಹ್ಮ್.
ಹೌದು,
ಸರ್ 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 ಹಾಂ ಹಾಂ.
ಅದು ಸರಿ ಅದ. ಹ್ಮ್ ಒಂಚೂರು ಒಂಚೂರು ತೆಗೀರಿ. ತಕ್ಕ ತಕ್ಕ.
ನೀವು ಎಂತಕ್ಕೆ ಬರಕ್ಕೆ ಹೋಗಿದ್ದೀರಿ ಮರ್ರ?
ಹಿಂದೆ ತಗೊಳ್ಳೋಣ ಬರ್ರಿ.
ಸರ್ ಅಲ್ಲೇ ಸರ್.
ನಮಗೂ ಸಹ ಎರಡ್ ಸಾವಿರದ ಒಂಬತ್ತು ಟೈಮಲ್ಲಿ ಎಲ್ಲ ಮನವಿ ಕೊಟ್ಟಿದ್ರು, ಅವಾಗ ಆಗಲಿಲ್ಲ. ಮೊನ್ನೆ ಚುನಾವಣೆ ಸಂದರ್ಭದಲ್ಲಿ ಈ ಭಾಗದ ಜನರು, ಸರ್ ನಮಗೆ ತಡೆಗೋಡೆ ಕೊಡ್ತಾ ಹೋದರೆ ನಮ್ಮ ಇಡೀ ನಮ್ಮ ಇದು ಅಷ್ಟು ಹೋಗ್ಬಿಡುತ್ತೆ, ನಮಗೆ ತೊಂದರೆ ಆಗತ್ತೆ ಅಂತ ಹೇಳಿ ಮನವಿ ಮಾಡಿದರು ಒಂದು. ಅನಂತರ ನನಗನ್ನಿಸ್ತದೆ ಇದು ಒಂದೇ ಅಲ್ಲ, ಇದು ಜಾಸ್ತಿ ಕುಸ್ತೋಗಿ ಮತ್ತು ಇಲ್ಲೆಲ್ಲ ಮಟ್ಟಿ ಎಲ್ಲ ಎಲ್ಲ ಬೆಳೆದು ಹೋಗ್ಬಿಟ್ಟು ಇದು ವಿಡ್ತ್ ಕಮ್ಮಿ ಆಗಿದೆ. ಹಂಗಾಗಿ ಏನಾಗಿದೆ, ಇದು ಉಕ್ಕಿ ಗದ್ದೆಗಳ ಮೇಲೆ ಮತ್ತು ಆ ಲೇಔಟ್ ಎಲ್ಲ ಮುಚ್ಚಿ ಹೋಗ್ತಾ ಇದೆ. ಲೇಔಟ್ಗಳ ಹಿಂದೆ ಒಂದ್ಸರಿ ನೋಡಿದ್ದೀನಿ, ಯಾವುದೋ ಒಂದು ಲೇಔಟ್ ಎಲ್ಲ ಮುಚ್ಚಿ, ವಶೀರ ಲೇಔಟ್ ಎಲ್ಲ ಮುಚ್ಚಿ ಆ ಮನೆ ಒಳಗೆಲ್ಲ ನೀರು ಹೋಗಿದ್ದೆಲ್ಲ ನಾವು ನೋಡಿದ್ದೀವಿ. ಅದಕ್ಕೋಸ್ಕರ ಒಂದು ಹೊಸ ಒಂದು ಪ್ಲ್ಯಾನ್ ಮಾಡಿ ಸಾರ್ವಜನಿಕರಿಗೆ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ಈಗ ಇದನ್ನು ಸಂಪೂರ್ಣವಾಗಿ ಹೊಳೆವರೆಗೆ ನಮ್ಮ ಇದು ಸೇತುವೆ ಸನ್ಮಾನ್ಯ ಸೇತುವೆವರೆಗೂ ಸಹ ರಿವಿಟ್ಮೆಂಟ್ ಮಾಡಿ ಇದೆಲ್ಲ ಸ್ವಚ್ಛಗೊಳಿಸಿ ಅಗಲೀಕರಣ ಮಾಡಬೇಕು ಅನ್ನೋದು ಒಂದು ಹೊಸ ಯೋಜನೆ ಈಗ ಶುರು ಮಾಡಿದ್ದೀವಿ. ಈಗಾಗಲೇ ಹತ್ತು ಕೋಟಿ ರೂಪಾಯಿ ಈಗಾಗಲೇ ಬಿಡುಗಡೆ ಮಾಡಿಸಿದ್ದೀನಿ. ಈಗ ಸುಮಾರು ಎಪ್ಪತ್ತೈದು ಕೋಟಿ ರೂಪಾಯಿ ಇದಕ್ಕೆ ಬೇಕು, ಹತ್ತತ್ರ ಬೇಕಾಗಿದೆ. ಸೆವೆಂಟಿ ಫೈವ್ ಕ್ರೋರ್ ಬೇಕು ಇವತ್ತು ಹತ್ತತ್ರ. ಇದು ಇದು ಆನ್ ಗೋಯಿಂಗ್ ವರ್ಕ್ ಮಾಡೋದರಿಂದ ಇದಕ್ಕೆ ನಮಗೆ ಸರ್ಕಾರದಲ್ಲಿ ಕೊಡ್ತೀನಿ ಅಂತ ಸಹ ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಹಾಗಾಗಿ ನಾವು ನಮ್ಮ ಕೆರೆ ತಗ್ಸ್ಬೇಕಂತ ಇತ್ತು, ಯಾವುದೋ ನಮ್ಮದು ನೀರು ಕೊಡ್ತಾ ಇದ್ದೀವಲ್ಲ ಅಂತ ಬಸವನಹೊಳೆಗೆ ಹೊಳೆಗೆ ಅದನ್ನು ನಾವು ಪೂರ್ತಿ ರೆಡಿ ಮಾಡಿ ಅಲ್ಲಿ ಏನಾದ್ರು ಒಂದು ಮಾಡಬೇಕು ಅಂತ ನಮ್ಮೊಂದು ಪ್ಲಾನ್ ಇತ್ತು.
Basavanahalli dam.
ಬಟ್ ಬಸವನಹೊಳೆ ಕೊಡೋಕ್ಕೆ ಬರಲ್ಲ ದುಡ್ಡು, ಯಾಕಂದರೆ ಅದು ಯಾ ನಿಷ್ಕ್ರಿಯ ಆಗಿದ್ದರಿಂದ ಬಸವನಹೊಳೆ ಡ್ಯಾಮಿಗೆ ಅದು ಸರಿ ಮಾಡಬೇಕಂತ ಕೊಡಲಿಕ್ಕೆ ಬರಲ್ಲ. ಯಾಕಂದರೆ ಶರಾವತಿ ನದಿಯಿಂದ ನೀರು ಕೊಡೋದ್ರಿಂದ ಬಸವನಹೊಳೆ ಅನ್ನು ಅಭಿವೃದ್ಧಿ ಪ ಅಲ್ಲಿ ಒಂದು ಮೂವತ್ತು ಕೋಟಿ ಹಾಕಬೇಕಂತ ನಾವು ತೀರ್ಮಾನ ಮಾಡಿದ್ದೀವಿ. ಅದರಿಂದ ಇದೊಂದು ಮಾಡಿ ಅದಕ್ಕೋಸ್ಕರ ಅಲ್ಲಿ ಚೇಂಜ್ ಮಾಡಿ ಈಗ ಇವರಿಗೆ ಹೆಂಗಿದ್ರು ಆದ್ಯತೆ ಇರೋದ್ರಿಂದ ಇವರಿಗೆ ಹತ್ತು ಕೋಟಿ ಈಗಾಗಲೇ ಬಿಡುಗಡೆ ಮಾಡಿದ್ದೀನಿ. ಸುಮಾರು ಎಪ್ಪತ್ತೈದು ಎಂಬತ್ತು ಕೋಟಿ ರೂಪಾಯಿ ಬೇಕಾಗ್ಬೋದು. ಸರ್ಕಾರದಲ್ಲಿ ಆನ್ಲೈನ್ ವರ್ಕ್ ಆಗಿರೋದ್ರಿಂದ ಕೊಡಿಸ್ಲಿಕ್ಕೆ ಅವಕಾಶ ಇದೆ. ಈಗಾಗಲೇ ನಮ್ಮ ಕನ್ಸಲ್ಟೆಂಟ್ಸ್ ಬೆಂಗಳೂರಿಂದಲೂ ಬಂದಿದ್ದಾರೆ.
Consultant ಬಂದಿದೆ.
ಅವರೆಲ್ಲರೂ ಬಂದು ಸರ್ವೆ ಮಾಡಿ ಸುಮಾರು ಎಪ್ಪತ್ತೈದು ಕೋಟಿ ರೂಪಾಯಿ ಬೇಕಂತ ಹೇಳಿ ಒಂದು ಅಂದಾಜು ಪಟ್ಟಿಯನ್ನು ತಯಾರು ಮಾಡಿದ್ದಾರೆ. ಅದಷ್ಟು ಕೊಡಬೇಕು ಅನ್ನೋದು ನಮ್ಮದು ಇದಿದೆ. ಯಾಕಂದರೆ ಭಾಳ ಜನರು ನೊಂದಿದ್ದಾರೆ ಇಲ್ಲಿ, ಭಾಳ ವರ್ಷದಿಂದ ಇಲ್ಲಿ ತಲಾಂತರದಿಂದ ಇದ್ದವರು ಪಾಪ ಸಣ್ಣ ಸಣ್ಣ ಮನೆ ಕಟ್ಕೊಂಡಿದ್ದಾರೆ. ಅವ್ರಿಗೆ ಭಯ, ಯಾವಾಗ ನಮ್ಮ ಮನೆ ಕುಸಿದು ಹೋಗ್ಬಿಡುತ್ತೋ ಅನ್ನೋದು ಭಯ ಇದೆ. ಅದರಿಂದ ರಿವಿಟ್ಮೆಂಟ್ ಕಟ್ಬಿಟ್ಟು ಇದೆಲ್ಲವನ್ನು ಸಣ್ಣ ಸೇತುವೆವರೆಗೆ ಒಳ್ಳೆ ಉತ್ತಮವಾದಂಥ ಒಂದು ಚಾನಲ್ ಅಲ್ಲಿ ಥರ ಮಾಡಬೇಕು ಅನ್ನೋದು ನಮ್ಮದೆಲ್ಲ ಒಂದು ಆಸೆ ಇಟ್ಕೊಂಡಿದೆ, ಅದು ನೆರವೇರ್ತಾ ಇದೆ.
ವಾಲು ವಾಲು
ಈ ಭಾಗದ ಜನರಿಗೆ ಅನುಕೂಲ ಮಾಡಿಕೊಳ್ಳುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ ಇವತ್ತು. ಸಾಗರದ ಮಾಯನಹೊಳೆ ಮಾಯನಹೊಳೆ ಕೆಲವು ಆಯ್ದ ಭಾಗದಲ್ಲಿ ತುಂಬ ನೀರು ಕಟ್ಕೊಳ್ಳೋದು ಮತ್ತು ಕೆಲವು ಅಲ್ಲೂ ಸಹ ಕುಸಿದು ಹೋಗೋದಿದೆ. ಈಗ ನೆಕ್ಸ್ಟ್ ಅದಕ್ಕೂ ಕೈ ಹಾಕ್ಬೇಕಂಥದ್ದು ಒಂದು ಯೋಚನೆಯನ್ನು ಮಾಡ್ತಾ ಇದ್ದೀವಿ. ಈಗ ಅದನ್ನು ಈಗ ಇವರಿಗೆಲ್ಲರಿಗೂ ಹೇಳಿ ಒಂದು ಸರ್ವೆ ಮಾಡೋಕ್ಕೆ ಈಗಾಗಲೇ ಇವ್ರಿಗೆ ಕೊಟ್ಟಿದ್ದೇನೆ. ರಮೇಶ್ ಅವ್ರ ನೇತೃತ್ವದಲ್ಲಿ ಮಾಯನಹೊಳೆಯನ್ನು ಸರ್ವೆ ಮಾಡ್ತಾರೆ. ಅಂದರೆ ನಮ್ಮ ರೈಲ್ವೆ ಇದ್ರ ಇದರಿಂದ ಸ್ಟಾರ್ಟ್ ಆದರೆ ಎಲ್ಲಿ ಇದಾಗಿದೆ ಸಾಗರದಿಂದ ನಮ್ಮ ಕೊಂಕಣಿ ಬೇ ಕೊಂಕಣಿ ಬೇಣ ಸೇತುವೆವರೆಗೆ, ಅಲ್ಲಿಂದ ಮುಂದಕ್ಕೆ ಒಂದಿಷ್ಟು ಅಗಲೀಕರಣ ಮಾಡಿ ನೀರು ಸ ಸರಾಗ ಹೋಗೋಕ್ಕೆ ಮಾಡಬೇಕು ಅನ್ನೋದು ಒಂದು ಯೋಚನೆಯಲ್ಲಿ ಅದನ್ನು ಇಟ್ಕೊಂಡಿದ್ದೀವಿ. ಅದು ಮುಂದಿನ ಪ್ಲಾನಲ್ಲಿ ಹಾಕ್ಕೊಂಡಿದ್ದೀವಿ. ಅದನ್ನು ಸಹ ಈಗಾಗಲೇ ಮಾನ್ಯ ಉಪಮುಖ್ಯಮಂತ್ರಿಗಳ ಹತ್ರ ನಾವು ಮಾತಾಡಿದ್ದೀವಿ. ಸರ್ಕಾರದಲ್ಲಿ ಅದು ಪ್ರಸ್ತಾವನೆ ಆಗಿದೆ ಈಗಾಗಲೇ. ಇದು ಇದಾದ ತಕ್ಷಣ ಅದನ್ನು ಶುರು ಮಾಡಬೇಕಂತ ತೀರ್ಮಾನ ಮಾಡಿದ್ವಿ. ನೆಕ್ಸ್ಟು ಸ್ಟೆಪ್ ಅದು ತಗೊಳ್ತೇವೆ ನಾವು.
ಸ್ಟೇಜ್ ಟು
ಸ್ಟೇಜ್ ಟೂ ಅಲ್ಲಿ ಅದನ್ನು ತೆಗೆದುಕೊಳ್ತೀವಿ. ಒಟ್ಟಿನಲ್ಲಿ ನಗರದ ಭಾಗದಲ್ಲಿ ಅಭಿವೃದ್ಧಿ ಮತ್ತು ರಸ್ತೆಗಳ ಅಭಿವೃದ್ಧಿ ಜೊತೆಗೆ ಸಾಗರ ಸಿಟಿ ನಿಮಗೆ ಗೊತ್ತಿದೆ. ಸಾಗರ ಸಿಟಿಗೆ ಇಪ್ಪತ್ನಾಲ್ಕು ಗಂಟೆ ಕುಡಿಯೋ ನೀರು ಯೋಜನೆಗೆ ಇನ್ನೂರ ಹತ್ತು ಕೋಟಿ ರೂಪಾಯಿ ಈಗಾಗಲೇ ರಿಲೀಸ್ ಆಗ್ತಾ ಇದೆ.
ಹತ್ತು ಕೋಟಿ
ಅದು ಭಾಳ ಪ್ರಮುಖವಾಗಿದೆ. ಯು ಜಿ ಡಿಗೂ ಸಹ ಈಗಾಗಲೇ ಇಪ್ಪತ್ತು ಕೋಟಿ ಬಂದಿದೆ.
ಇಪ್ಪತ್ತು ಕೋಟಿ
ಹಾಗೆ ಎಲ್ಲ ಯಾವುದೇ ಕೊರತೆ ಇಲ್ಲ. ಸಾಗರ ಸಿಟಿಗೆ ಮೂಲ ಸೌಲಭ್ಯ ಕೊಡ್ಲಿಕ್ಕೆ ಆಗಿದೆ. ಮತ್ತೊಂದಿಷ್ಟು ರಸ್ತೆಗಳು ಮಳೆಯಿಂದ ಸ್ವಲ್ಪ ಹಾಳಾಗಿ ಹೋಗಿದೆ. ಅದನ್ನು ಈಗ ನಾವು ನೆಕ್ಸ್ಟ್ ಸ್ಟೆಪ್ಪಲ್ಲಿ ತೊಗೊಳ್ತೀವಿ. ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಹೋಗಬೇಕು. ಹೋದ್ಮೇಲೆ ರಸ್ತೆ ಗುಂಡಿ ಬಿದ್ದಂಥದ್ದು ಅಥವಾ ರಸ್ತೆ ಹೊಸ ಆಗಬೇಕಾಗಿದ್ದು ಎಲ್ಲವನ್ನು ಸಾಗರ ಸಿಟಿಯ ನಾನೇ ರೌಂಡ್ ಹೊಡಿತೇನೆ. ನಾನೇ ಎಲ್ಲ ವಾರ್ಡ್ಗಳು ಓಡಾಡಿ ಎಲ್ಲೆಲ್ಲಿ ಹಾಳಾಗಿದೆ ಅಲ್ಲಿಗೆ ರೀ ಪ್ಯಾ ರೀ ಇದು ಮಾಡಲಿಕ್ಕೆ ರೀ ಟಾರ್ ಮಾಡಲಿಕ್ಕೂ ಸಹ ನಾನು ವ್ಯವಸ್ಥೆ ಮಾಡಿದ್ದೇನೆ. ಸರಿ. ಮತ್ತು ಹಳ್ಳಿ ಭಾಗದಲ್ಲಿ ನಿಮ್ಗೆ ಗೊತ್ತಲ್ಲ, ಹಳ್ಳಿಯ ಭಾಗದಲ್ಲಿ ಈಗಾಗಲೇ ಏನು ಪಿ ಡಬ್ಲ್ಯೂ ರಸ್ತೆ ಮತ್ತು ಜಡ್ ಪಿ ರಸ್ತೆ ಏನು ಹಾಳಾಗಿದೆ, ಮೊನ್ನೆ ನಿಮಗೆ ಮೀ ರಿವಿಲ್ ಇದು ಮೀಟಿಂಗ್ ಮಾಡಿದ್ದೀರಿ, ನಿಮಗೆಲ್ಲ ಗೊತ್ತಲ್ಲ.
ಐವತ್ತು ಕೋಟಿ ಐವತ್ತು ಕೋಟಿ
ಇದು ರಿವ್ಯೂ ಮಾಡಿದಾಗ ನಿಮ್ಗೆ ಗೊತ್ತಿದೆ ಐವತ್ತು ಕೋಟಿ ರೂಪಾಯಿ ಎಕ್ಸ್ಟ್ರಾ ಬಂದಿದೆ. ಅದ್ರ ಜೊತೆಗೆ ಪಿ ಡಬ್ಲ್ಯೂದು ಸಹ ಬಂದಿದೆ ನಮಗೆ. ಪಿ ಡಬ್ಲ್ಯೂ ರಸ್ತೆ ಎಲ್ಲ ರಸ್ತೆಗಳಿಗೂ ಸಹ ಎಲ್ಲೆಲ್ಲಿ ಹೋಗಿದೆ ಕೊಡಬೇಕನ್ನೋದು ಈಗಾಗ ಆಗಿದೆ. ರಮೇಶ್ ಅವರು ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿದ್ದೀವಿ. ಹೊಸನಗರ ಸಾಗರದ ಎಲ್ಲ ಪಿ ಡಬ್ಲ್ಯೂ ರಸ್ತೆಗೂ ಸಹ ಟಾರ್ ಹಾಕ್ಲಿಕ್ಕೆ ದುಡ್ಡು ವ್ಯವಸ್ಥೆ ಮಾಡಿದ್ದೀವಿ.
ಎಸ್ ಎಚ್ ಡಿ ಬಿ ಇಪ್ಪತ್ತೈದು ಕೋಟಿ.
ಇಪ್ಪತ್ತೈದು ಕೋಟಿ ಎಸ್ ಎ ಡಿ ಬಿ ಇದರಲ್ಲಿ ಬಂದಿದೆ. ಖಂಡಿತ ಅಷ್ಟು ಆಗ್ತದೆ. ರೀತಿಯಲ್ಲಿ ಮಾಡಬೇಕು ಅನ್ನೋದು ಇದೆ. ಅದರಿಂದ ಯಾವ ಹಣಕಾಸಲ್ಲಿ ತೊಂದರೆ ಇದೆ, ಇನ್ನೊಂದು ತೊಂದರೆ ಅನ್ನೋದು ನನ್ನ ಕ್ಷೇತ್ರದ ಎಲ್ಲೂ ನನಗೆ ಕಾಣಲಿಲ್ಲ. ನಮಗೆ ಬೇಕಾದಷ್ಟು ಹಣ ಬರ್ತಾ ಇದೆ, ನಾವು ಮಾಡ್ತಾ ಇದ್ದೀವಿ, ಇದು ಆಗ್ತಾ ಇದೆ. ಸಂಸತ್ ಇದರಲ್ಲೂ ಟಾಪರು ಬಾ ತಾರ ತಾರ ಯಾವ
ಯಾವ ಊರು ಸರ್? ಹತ್ರ ಬನ್ನಿ ಇನ್ನೊಂದು.
ಬರ್ರಿ ರಾಯಣ್ಣ.
ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯಾಗಿರ್ತಕ್ಕಂಥ ಬಿಂದು ಶ್ರೀ ಅವರನ್ನ ಯುವ ಸಂಸತ್ತಿಗೆ ಆಯ್ಕೆಯಾಗಿ ಮಾನ್ಯ ಶಾಸಕರು ಸನ್ಮಾನ ಮಾಡುವುದರ ಮೂಲಕ ಅವರನ್ನು ಅಭಿನಂದಿಸಿದ್ದಾರೆ.
ಬಿಂದು ಶ್ರೀ ಯುವ ಸಂಸತ್
ಅವರಿಗೆ ಕಾಲೇಜಿನ ಪರವಾಗಿ ಧನ್ಯವಾದಗಳು.
ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದೆ.
ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಿದ್ದಾರೆ, ಅದಕ್ಕೆ ಕರೆದಿದ್ದವಳಿಗೆ.
ನಿನ್ನೆ ನಿನ್ನೆ ಆಗಿತ್ತು ಜಿಲ್ಲಾ ಮಟ್ಟದಲ್ಲಿ ಆಗಿತ್ತು.
ಆಗ್ಲಿ, ಅಲ್ಲಿ ಗೆದ್ದು ಬರ್ಬೇಕು ನೀನು ಅಷ್ಟೇ ಹೋಗು.
ಯೋಜನೆಯಲ್ಲಿ ಅದರಲ್ಲಿ ಎರಡು ಬಿಲ್ಡಿಂಗ್ ಅನ್ನು ಕೊಟ್ಟಿದ್ದೀನಿ. ಆಮೇಲೆ ಮೇಲ್ಗಡೆ ಒಂದು ರಂಗಮಂದಿರ ಥರ, ಅಂದರೆ ಸಭೆಗಳನ್ನು ಮತ್ತು ಚರ್ಚೆ ಮಾಡಲಿಕ್ಕೆ, ವಿದ್ಯಾರ್ಥಿಗಳ ಕಲ್ಚರಲ್ ಪ್ರೋಗ್ರಾಮ್ ಮಾಡಲಿಕ್ಕೆ ಈಗಾಗಲೇ ಮೇಲ್ಗಡೆ ಕೆಲಸ ನಡೆದಿದೆ, ಪೂರ್ತಿ ಮುಗಿದಿದೆ. ಇನ್ನೇನು ಟೈಲ್ಸ್ ಒಂದು ಹಾಕೋದಿದೆ, ಅದನ್ನು ಹಾಕ್ಬೇಕಂತ ಇವ್ರು ಹೇಳ್ ಕೇಳಿದ್ದಾರೆ. ಅದ್ರ ಜೊತೆಗೆ ಕಾಲೇಜಿನ ಸುಣ್ಣ ಅದು ಬಣ್ಣ, ಅಂದರೆ ಬಣ್ಣ ಮಾಡಬೇಕು ಅಂತ ಕೇಳಿದ್ದಾರೆ, ಸೊ ಪೇಂಟಿಂಗ್ ಆಗಬೇಕು ಅಂತ ಕೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಇಂಟರ್ಲಾಕ್ ಬೇಕು ಇಲ್ಲೊಂದಿಷ್ಟು ಅಂತ ಕೇಳ್ತಾ ಇದ್ದಾರೆ. ಈ ಮೂರು ಆದ್ಯತೆಯನ್ನು ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳು ಆರುನೂರ ಹದಿಮೂರು ವಿದ್ಯಾರ್ಥಿಗಳಿದ್ದಾರೆ ಮತ್ತು ಉತ್ತಮವಾದಂಥ ಪಾಠ ನಡೀತಾ ಇದೆ, ಏನು ತೊಂದರೆ ಇಲ್ಲ. ಹಾಗಾಗಿ ನನ್ನ ಉದ್ದೇಶ, ನಾನು ಇಡೀ ತಾಲೂಕಿನಲ್ಲಿ ಏನಂದರೆ ಶಿಕ್ಷಣಕ್ಕೆ ನಮ್ದು ಆದ್ಯತೆ. ಯಾವ ಶಿಕ್ಷಣಕ್ಕಾಗಿ ಎಲ್ಲೆಲ್ಲಿ ಕೊರತೆ ಇತ್ತು, ಎಲ್ಲ ಕಾಲೇಜಿನಲ್ಲಿ ಯಾವುದೇ ಕೊರತೆ ಇಲ್ಲದ ರೀತಿಯಲ್ಲಿ ಈ ತಾಲೂಕಿನಲ್ಲಿ ಮಾಡಿಕೊಟ್ಟಿದ್ದೀನಿ. ಹಾಸ್ಟೆಲ್ ಇರ್ಬೋದು, ಇಲ್ಲಿ ಇರ್ಬೋದು, ಮತ್ತು ಸುಣ್ಣ ಬಣ್ಣ ಯಾವತ್ತೂ ಆಗಿಲ್ಲ. ಭಾಳ ವರ್ಷದಿಂದ, ಒಂದು ಹದಿನೈದು ವರ್ಷ ಆಯ್ತು ಏನೋ ಸುಣ್ಣ ಗಿಣ್ಣ ಯಾವುದೂ ಕಾಣಲಿಲ್ಲ. ಆ ಸುಣ್ಣ ಆಗದೆ ಇರುವಂಥದ್ದು ಸಹ ಈಗಾಗಲೇ ಮಹಿಳಾ ಕಾಲೇಜಿಗೆ ಹೊಡಿಸಿದ್ದೀನಿ, ಇಂದಿರಾ ಗಾಂಧಿ ಕಾಲೇಜಿಗಾಗಿದೆ. ಈಗ ನಮ್ಮ ಪಕ್ಕದಲ್ಲೂ ಸಹ ಈಗಾಗಲೇ ಕಾ ಹೈಸ್ಕೂಲಿಗೆ, ಕಾಲೇಜಿಗೂ ಮತ್ತು ಹೈಸ್ಕೂಲಿಗೂ ಸಹ ಪೂರ್ತಿ ಪೇಂಟಿಂಗ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೀನಿ. ಇಲ್ಲೂ ಕೇಳ್ತಾ ಇದ್ದಾರೆ, ಇಲ್ಲೂ ವ್ಯವಸ್ಥೆ ಮಾಡಿಕೊಡ್ತೀನಿ. ಮತ್ತು ಹೊಸನಗರ ಮತ್ತು ರಿಪ್ಪನ್ಪೇಟೆಯಲ್ಲೂ ಸಹ ಪೇಂಟ್ ಮಾಡಿಕೊಟ್ಟಿದ್ದೀನಿ. ನಮ್ಮ ಉದ್ದೇಶ ಅಂದರೆ ಶಾಲೆ ಒಂದು ದೇವಾಲಯ, ಕಾಲೇಜು ಒಂದು ದೇವಾಲಯ ಆಗಿರಬೇಕು ಅನ್ನೋ ಉದ್ದೇಶ. ನಮ್ಮ ಉಪಾಧ್ಯಕ್ಷರಾದಂಥ ನಮ್ಮ ಸುಮಂಗಲ ಅವರು ಜಡ್ ಪಿಯ ಸದಸ್ಯರಾದಂಥ ಎರಡು ಟರ್ಮ್ ಆಗಿದ್ರು ಅವರು. ಅನಂತರ ಅವರಿಗೆ ಅನುಭವ ಇದೆ ಮತ್ತು ಒಳ್ಳೆಯ ಇವರಿದ್ದಾರೆ, ಅವ್ರನ್ನೇ ಉಪಾಧ್ಯಕ್ಷರು ಮಾಡಿದ್ವಿ. ಒಂದು ನಮ್ಮ ತ್ಯಾಗಮೂರ್ತಿ ಲಾಯರ್ ಇದ್ದಾರೆ, ಎಲ್ಲ ನಮ್ಮ ಸದಸ್ಯರು ತುಂಬ ಆ್ಯಕ್ಟಿವ್ ಆಗಿದ್ದಾರೆ. ಹಾಗಾಗಿ ಒಳ್ಳೆ ರೀತಿಯಲ್ಲಿ ಕಾಲೇಜನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ. ನಾವು ಏನು ಕೊರತೆ ಇಲ್ಲದಂಗೆ ಕೊಡುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಮತ್ತು ಪ್ರಿನ್ಸಿಪಾಲ್ರು ಒಳ್ಳೆಯವರಿದ್ದಾರೆ, ಇವರೆಲ್ಲ ಸೇರಿ ಒಳ್ಳೆ ಟೀಚಿಂಗ್ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಯಾವ ಹಾಗಾಗಿ ಯಾವುದೇ ಮಕ್ಕಳಿಗೆ ತೊಂದರೆ ಆಗೋ ರೀತಿಯಲ್ಲಿ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದಾಗಿದೆ. ಖಂಡಿತ ರಾಜ್ಯ ಸರ್ಕಾರದ ಯೋಜನೆಗಳು ಏನಿದೆ ಅವೆಲ್ಲವನ್ನ ಬಿಡುಗಡೆ ಮಾಡಿಕೊಟ್ಟಿದ್ದೀವಿ. ಒಳ್ಳೆ ಕಾಲೇಜ್ ಆಗಬೇಕು, ಒಳ್ಳೆ ಹೆಸರು ತರಬೇಕು ಅನ್ನೋದು ನಮ್ಮ ಉದ್ದೇಶ. ಜೂನಿಯರ್ ಕಾಲೇಜು ಹಿಂದೆ ನೋಡಬೇಕಾಯ್ತಲ್ಲ, ದೊಡ್ಡಿ ಅಂತ ಹೇಳಿ ನೂರೈವತ್ತು ಇನ್ನೂರು ಮುನ್ನೂರು ಜನ ಇದ್ದರು. ಈಗ ಎರಡು ಸಾವಿರದ ಮುನ್ನೂರು ಜನ ಓದ್ತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ನಂಬರ್ ಒನ್ ಹೆಸರಿದೆ. ಅಂದರೆ ಆ ರೀತಿ ತರಬೇಕನ್ನೋದು ನಮ್ಮ ಉದ್ದೇಶ ಅಷ್ಟೇ. ಹಾಗೆ ತಂದಿದ್ದೀವಿ. ಅದೇ ಥರ ಆರೋಗ್ಯ ಮತ್ತು ಶಿಕ್ಷಣ ಇವು ಭಾಳ ನನಗೆ ಪ್ರಮುಖವಾದಂಥ ಘಟ್ಟ. ಇಷ್ಟಕ್ಕೂ ನಾವು ವ್ಯವಸ್ಥೆ ಮಾಡಿದ್ದೀರಿ. ಸಾಗರದ ಹಾಸ್ಪಿಟಲ್ಗಳು ಸಹ ನಿಮ್ಗೆ ಗೊತ್ತಿದೆ, ಯಾವ ರೀತಿ ಮಟ್ಟದಲ್ಲಿ ಇಟ್ಟಿದ್ದೀವಿ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಅದು ಸಹ ನಮ್ಮ ಜಿಲ್ಲೆಯಲ್ಲೇ ನಂಬರ್ ಒನ್ ಹಾಸ್ಪಿಟಲ್ ಆಗಿದೆ ಇವತ್ತು. ಅದರಿಂದ ಈ ರೀತಿಯ ಜನರಿಗೆ, ಬಡವರಿಗೆ ಸಿಗುವಂಥ ಸೌಲಭ್ಯಗಳನ್ನು ಹೆಚ್ಚು ಕೊಡಬೇಕನ್ನೋದು ನಮ್ಮ ಉದ್ದೇಶ.
ಸರ್, ಗುಂಡರ ಗುಂಡರ ಬಗ್ಗೆ.